ಬಾರೆ ಸತ್ಯ ಭಾಮ ಮಣಿಯೇ ತೋರೆ ನಿನ್ನ ಮುದ್ದು ಭಗವ ಬಾರೆ ಸತ್ಯ ಭಾಮ ಮಣಿಯೇ ಬಾರೆ ಬಳಿ ಬಾರೆ ಬಾರೆ ಸತ್ಯ ಭಾಮ ಮಣಿಯೇ ಬಾರೆ ಸತ್ಯ ಭಾಮ ಮಣಿಯೇ ತೋರೆ ನಿನ್ನ ಮುದ್ದು ಮೊಗವ, ತೋರೆ ನಿನ್ನ ಮುದ್ದು ಮೊಗವ. ನಾರಿ ವಿರಗ ಜ್ವಾಲೆಯಿಂದ ಮಾರಿ ಬಳಲಿದೆ, ನಾರಿ ವಿರಗ ಜ್ವಾಲೆಯಿಂದ, ನಾರಿ ವಿರಗ ಜ್ವಾಲೆಯಿಂದ, ನಾರಿ ವಿರಗ ಜ್ವಾಲೆಯಿಂದ ಭಾರಿ ಬಳಲಿದೆ, ಜ್ವಾಲೆಯಿಂದ ಭಾರಿ ಬಳಲಿದೆ. ಬಾರೆ ಸತ್ಯ ಭಾಮ ಮಣಿಯ ತೋರೆ ನಿನ್ನ ಮುದ್ದು ಮಗವ. ನಾರಿ ವಿರಗ ಜ್ವಾಲೆಯಿಂದ ಬಾರಿ ಬಳಲಿದೆ, ನಾರಿ ವಿರಗ ಜ್ವಾಲೆಯಿಂದ, ನಾರಿ ವಿರಗ ಜ್ವಾಲೆಯಿಂದ ಭಾರಿ ಬಳಲಿದೆ, ಭಾವೆ ಭಾರಿ ಬಳಲಿದೆ. ಆ ನಾರಿ ವಿರಗ ಜ್ವಾಲೆಯಿಂದ ಭಾರಿ ಬಳಲಿದೆ. ಆ ಬಳಿಗೆ ಬಂದಾರಮಣನೊಡನೆ ಸಲುಗೆಯಿಂದ ಮಾತನಾಡೆ, ಬಳಿಗೆ ಬಂದ ರಮಣನೊಡನೆ, ಬಳಿಗೆ ಬಂದ ರಮಣನೊಡನೆ ಸಲುಗೆಯಿಂದ ಮಾತನಾಡೆ, ಸಲುಗೆಯಿಂದ ಮಾತನಾಡೆ. ಕಲೆದು ಸುಖಿದ ತಕಟ ಬರಿದೆ ಛಲವಿದೆ ತಕೆ, ಕಲೆದು ಸುಖಿದ ತಕಟ ಬರಿದೆ ಛಲವಿದೆ ತಗೆ, ಬರಿದೆ ಛಲವಿದೆ ತಗೆ, ಭಾವೆ ಛಲವಿದೆ ತಗೆ. ಬಳಿಗೆ ಬಂದ ರಮಣನೊಡನೆ ಸಲುಗೆಯಿಂದ ಮಾತನಾಡಿ, ಕಲೆದು ದುಃಖಿದ ತಕಟ ಬರಿದೆ ಛಲವಿದೆ ತಗೆ, ನೀ ಕಲೆದು ದುಃಖಿದ ತಕಟ ಬರಿದೆ ಛಲವಿದೆ ತಗೆ, ನಿನಗೆ ಛಲವಿದೆ ಛಲವೀದೇತಗೆ ಬಾರೆ. ಆ ಆ ಬಳಿಗೆ ಬಂದ ರಮಣನೊಡನೆ ಸಲುಗೆಯಿಂದ ಮಾತನಾಡಿ, ಸಲುಗೆಯಿಂದ ಮಾತನಾಡಿ, ಕಲೆತು ಸುಖಿದ ದಕಟ ಬರಿದೆ ಛಲವಿದೆ ತಗೆ, ಕಲೆತು ಸುಖಿದ ದಕಟ, ಕಲೆತು ಸುಖಿದ ದಕಟ ಬರಿದೆ ಛಲವಿದೆ ತಗೆ, ನಿನಗೆ ಛಲವಿದೆ ತಗೆ, ಬರಿದೆ ಛಲವಿದೆ ತಗೆ. ಬಾರೆ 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 ಸತ್ಯಭಾಮಣಿಯೇ, ತೋರೆ ನಿನ್ನ ಮುದ್ದು ಮೊಗವಾ. ಬಾರೆ ಸತ್ಯಭಾಮಣಿಯೇ, ನೀ ತೋರೆ ನಿನ್ನ ಮುದ್ದು ಮಗವಾ. ನಾರಿ ವಿರಗ ಜ್ವಾಲೆಯಿಂದ ಬಾರಿ ಬಳಲಿದೆ, ನಾರಿ ವಿರಗ ಜ್ವಾಲೆಯಿಂದ ಬಾರಿ ಬಳಲಿದೆ ಬಾರೆ. ಬಾರೆ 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 ಸತ್ಯಭಾಮಣಿಯೇ, ತೋರೆ ನಿನ್ನ ಮುದ್ದು ಮಗವಾ.
ಓ ಭಾಮ,
ಯಾರು
ಓ ಭಾಮ,
ಹೆಂಡತಿ ಮನೆಗೆ ಬಂದ್ರು ನೀವು ಬೇರೆ ಹೆಸರೇ ನೆನಪಾಗುದು.
ಯಾಕೆ ಓ ಭಾಮ?
ಏನ್ ಹೇಳಿದ್ ನೀವೀಗ? ಹಾ, ಅದೇ ಅವರೆಲ್ಲಿ ಬಂದ್ರು ಅಂತ ನೋಡುದು ನಾನು.
ಒಟ್ಸೇರಿ ಹೇಳಿದ್ದಲ್ಲ, ಓ ಭಾಮ, ಸತ್ಯಭಾಮ, ನಿಜವಾಗಿ ಪ್ರತಿಯೊಂದು ಹೆಣ್ಣಿಗೂ ನೀನು ಆದರ್ಶಪ್ರಾಯಳು.
ಹಾಗೆ ನೀವು ಒಬ್ಬ ಮಾತು.
ಸತಿಧರ್ಮ ಹೇಗೆ ಎನ್ನುವುದನ್ನು ಪ್ರಪಂಚಕ್ಕೆ ಪ್ರಚುರಪಡಿಸುವಲ್ಲಿ ಪ್ರಧಾನ ಭೂಮಿಕೆಯಲ್ಲಿ ನಿಂತವಳು ಯಾರು ಅಂತ ಕೇಳಿದ್ರೆ ಅವಳು ನನ್ನ ಹೆಂಡತಿ.
ಮೈ ಮುಟ್ಬೇಡಿ ನೀವು, ದೂರ ಹೋಗಿ, ಸ್ವಲ್ಪ ದೂರ ದೂರ ಹೋಗಿ. ಏ ಈಗ ಬಂದ್ಕೊಂಡು ಬ್ಯಾಮ ಬ್ಯಾಮ ಅಂತ
ದೇವರನ್ನ ನಂಗೆ ಗೊತ್ತಿಲ್ಲಾಗಿತ್ತು ನೀ ದೂರ ಅಂತ.
ಯಾವ್ದ್ರಲ್ಲಿ?
ದೂರ ಅಂದಿಲ್ಲ.
ಮಾತಾಡಬೇಡಿ, ಸಿಟ್ಟು ಬಂದಿದೆ ಅಂತ ಹೇಳಿದ್ದು.
ಓ, ಸಿಟ್ಟು ಬಂದಿದೆ, ಅದಕ್ಕಾಗಿ ದೂರ ಅಂತ ಹೇಳಿದ್ದ.
ಹ್ಮ್ ಹ್ಮ್
ನಾ ತಿರುಗಾಟದಲ್ಲಿದ್ದವನ ನೇರವಾಗಿ ಮನೆಗೆ ಬಂದ ದೂರ ಅಂತ ಹೇಳಿದೆಲ್ಲ ಗೊತ್ತಾಗ್ಲಿಲ್ಲ.
ಹ್ಮ್ ಏನು?
ಭಾಮೆ, ನಿನ್ನನ್ನು ನೋಡ್ಬೇಕು, ನಿನ್ನಲ್ಲಿ ಮಾತಾಡ್ಬೇಕು ಅಲ್ಲ, ಕಲಿತು ಸುಖಿಸುವುದಕ್ಕೆ, ಕಲೆತು ಸುಖಿಸಲು ಸುಖವಾಗಿ ಓಡೋಡಿ ಬಂದವ ನಾನು.
ಹಾ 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 ಹ್ಮ್ ಏನು?
ನಿಜವಾಗಿ ಹೇಳ, ನಿನಗೆ ಹೊಸತಾಗಿ ಹೇಳಬೇಕಾದಿಲ್ಲ.
ಹಾ
ಕೆಲವೊಂದು ಸಂದರ್ಭ ಅದು ಮರವೇ ಆಗಿ ಹೋಗ್ತದಂತೆ.
ಹ್ಮ್
ಬಳಿಗೆ ಬಂದ ರಮಣನೊಡನೆ ಪ್ರೀತಿಯಿಂದ ಸಲುಗೆಯಿಂದ ಮಾತನಾಡಿ.
ಹ್ಮ್ ಹೇಗೆ?
ಹೇಗೆ ಮಾತಾಡಬೇಕು? ದಣಿದು ಬಂದಿರುವಂತ ಗಂಡನನ್ನು ಕಂಡು ಹೊರಬಾಹಿಂದ ಅವನನ್ನು ಕರೆದುಕೊಂಡು ಬಂದು ಕಾಲಿಗೆ ನೀರನ್ನು ಹಾಕಿ ಅದನ್ನು ತೊಳೆದು ಅದನ್ನೇ ತೀರ್ಥ ಅಂತ ಸ್ವೀಕರಿಸಿ ಗಂಡನನ್ನು ಉಪಚರಿಸಿ ಬಿಸಿ ಬಿಸಿ ಊಟವನ್ನು ಸಿದ್ಧಪಡಿಸಿ ಗಂಡನ ಬಾಯಿಗೆ ತುತ್ತನ್ನ ಇಕ್ಕುತ್ತ ನೆತ್ತಿಯನ್ನ ಬೆವರು ಒಡೆದು ನೆತ್ತಿಯನ್ನ ಒರೆಸುತ್ತ ಗಾಳಿ ಬೀಸುವುದು ಹೇಗೆ?
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹಾ ಹೆಂಗಸರ ಜೀವಮಾನ ಇಡೀ ಅದೇ ಕೆಲಸ ಆಯ್ತು, ಗಾಳಿ ಹಾಕುದೇ ಆಯ್ತು ಗಂಡನಿಗೆ.
ಅಲ್ಲ, ಗಾಳಿ ನೀನು ಹಾಕ್ತಿ ಅಂತ ಆದ್ರೆ ನಾನು ಹಾಕಿಸಿಕೊಳ್ಳುವುದಕ್ಕೆ ಸಿದ್ಧ.
ಹ್ಮ್ ಹ್ಮ್
ಅದಕ್ಕಾಗಿ ಬಂದಿರುವ ನನ್ನಲ್ಲಿ ಪ್ರೀತಿಯಲ್ಲಿ ಮಾತಾಡು.
ಹ್ಮ್
ನಿನ್ನ ಮುಖ ನೋಡು, ಸತ್ಯ ಹೇಳ, ಯಾವ ತಿರುಗಾಟಕ್ಕೆ ಹೋಗ್ಲೆ, ಎಲ್ಲೂ ಹೋಗ್ಲೆ, ಯಾರನ್ನು ನೋಡಿದ್ರು ನಿನ್ನ ನೋಡಿದಾಗೆ ಆಗೋದು ನನಗೆ.
ಏನು? ಹ್ಮ್ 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 ಅದು ಗಂಡಸರ ಗುಟ್ಟೇ ಅದು.
ಏನು?
ಹೆಂಡತಿ ಮನೆಗೆ ಬಂದು ಹೆಂಡತಿ ಹೊಗಳ್ತಾ ಇರುವುದು.
ಹ
ಆ ಹೆಂಡತಿ ಅಟ್ಟಕ್ಕೇರಿದ್ಲ, ಅವಳು ಜೀವನವೇ ಮುಗೀತು ಅಂತ.
ಹ
ಇನ್ನೊಬ್ಬರ ಮನೆ ಹೋಗಿ ಮತ್ತೊಬ್ಬಳದ್ದು ಹೊಗಳುದು ಹಾಗೆ. ಮತ್ತೆ
ಅದಲ್ವೇ, ನಿನ್ನ ನೋಡಬೇಕೆನ್ನುವಂತ ಆಸೆ ನನಗಷ್ಟಿತ್ತು. ಯಾವ ಕಂಬದಲ್ಲಿ ನೋಡಿದ್ರು ನೀನೆ, ಯಾವ ಮಾರ್ಗದಲ್ಲಿ ನೋಡಿದ್ರು ನೀನೆ, ಯಾರು
ಹ್ಮ್ ಹೌದೌದು ಹೌದು. ಹಾ, ಅದು ಮಾರ್ಗಸೂಚಿಯ ಈ ಕಡೆ ಹೋಗಿ ಎಡಕ್ಕೆ ತಿರುಗಿ ಬಲಕ್ಕೆ ತಿರುಗಿ, ಅದರಲ್ಲಿ ನಾನು ಭಾವಚಿತ್ರ ಹಾಕಿದ್ದಾರ.
ಹಾಗಲ್ವೇ? ಭಾವಚಿತ್ರ ಅಂದ್ರೆ ಹಾಗಲ್ಲ, ನಿನ್ನನ್ನು ನೋಡಬೇಕೆನ್ನುವಂತ ಆಸೆ ನನ್ನ ಮನಸ್ಸಿನಲ್ಲಿ ಅಷ್ಟಿದ್ದ ಕಾರಣದಿಂದಲಾಗಿ ಯಾರು ನೋಡುದು ನಿನ್ನ ನೋಡಿದಾಗೆ ಆಗುದು.
ಮತ್ತೆ
ಅದಕ್ಕೆ ತಡ ಮಾಡಲಿಲ್ಲ. ನಿನ್ನನ್ನು ನೋಡಬೇಕೆನ್ನುವಂತ ಆಸೆಯಿಂದಲಾಗಿ ಓಡೋಡಿ ಓಡೋಡಿ ಇಲ್ಲಿವರೆಗಾಗಿ ಬಂದೆ. ಬಂದಿರುವ ಗಂಡನ
ಸುಮ್ಮನೆ
ಅರಿತೆ ನಿನ್ನ ಕಪಟವನ್ನು ತೆರಳು ನಿನಗಾದರಣೆ ಗೈವ. ಅರಿತೆ ನಿನ್ನ ಕಪಟವನ್ನು ತೆರಳು ನಿನಗಾದರಣೆ ಗೈವ.
ನೀವು
ಕರುಣಿ ರುಕ್ಮಿಣಿಯ ಬಳಿಗೆ ಮರೆಯಲಾರಳು. ಅರಿತೆ ಅರಿತೆ ಅರಿತೆ.
ಅರಿತೆ ಅರಿತೆ ಅರಿತೆ.
ಯಾವುದನ್ನ ಅರಿತೆ?
ಯಾವುದು?
ಯಾವುದು ಅರಿತೆ?
ತಿನ್ಲಿಕ್ಕೆ ಅರಿಯುವುದಲ್ಲ, ಎಲ್ಲ ತಿಳಿದುಕೊಂಡಿದ್ದೇನೆ ಅಂತ ಹೇಳಿದ್ ನಾನು.
ರೀತೆ.
ಹೌದು, ಸುಮ್ಮನೆ ನೀವು.
ಯಾಕೆ?
ನಿಮಗೊಬ್ಬಳು ಹೆಂಡತಿ ಇದ್ದಾಳೆ ಅಂತ ನೆನಪುಂಟ ನಿಮಗೆ?
ದೇವರಾಣೆ ಒಬ್ಳೆ ಹೆಂಡತಿದ್ದಾಳೆ ಅಂತ ನೆನಪಿಲ್ಲ.
ಅಂದ್ರೆ
ಬಹಳಷ್ಟು ಉಂಟಲ್ಲೇ, ಒಂದುಂಟು ಅಂತ ನೆನಪಿಲ್ಲ.
ಎಷ್ಟು ದಿನ ಆಯ್ತು ಮನೆಗೆ ಬರ್ದೆ?
ಅದಷ್ಟರಲ್ಲಿ ನೀವು ಒಬ್ಬಳಿದ್ದೆ ಅಂತ ಗೊತ್ತುಂಟು. ಅವಳು ಬೇಡವೆ, ನೀ ಅವಳು ನೋಡ್ಲಿಕ್ಕೆ
ಸುಮ್ಮನೆ ಮನೆಗೆ ಬರ್ದೆ 3 ದಿನ ಆಯ್ತು, ಗೊತ್ತುಂಟು ನಿಮಗೆ?
ಎಷ್ಟು?
3 ದಿನ ಆಯ್ತು.
ಮೊನ್ನೆ ಜಾಂಬೂತಿ ಮನೆಗೆ ಹೋಗಿದ್ದೆ, 7 ದಿವಸ ಆಯ್ತು ಅಂದ್ಲಪ್ಪ. ಅವಳು ದುಃಖ ಮಾಡ್ಲಿಲ್ಲ, ನೀ ಯಾಕೆ ದುಃಖ ಮಾಡ್ತೀಯ?
ನನಗೆ ತಲೆ ಬಿಸಿ ಅದೇ, ಚಿಂತೆ ಆಗೋದೇ ಅದೇ.
ಹೇಗೆ?
ಈಗ ಒಂದು ಹೆಣ್ಣಿಗೆ ಒಂದು ಗಂಡ ಆದ್ರೆ, ಒಂದು ಗಂಡನಿಗೆ ಒಬ್ಬಳೇ ಹೆಂಡತಿ ಆದ್ರೆ ಬೇಸರ ಇಲ್ಲ.
ಹಾ ಅಲ್ಲ,
ಇವತ್ತು ಗಂಡ ಮನೆಗೆ ಬರ್ತಿದ್ರು ನಾಳೆ ಮನೆಗೆ ಬರ್ತಾನೆ ಅಂತ ವಿಶ್ವಾಸ ಇರ್ತದೆ.
ಹೌದು, ಹಾ ಹೌದು,
ನಿಮ್ಗೆ ಹಾಗಲ್ಲ, ಊರಲ್ಲೆಲ್ಲ ಮನೆ. ಈ ಹೆಂಡತಿ ಅಲ್ದಿದ್ರೆ ಆ ಹೆಂಡತಿ ಇದ್ದಾಳೆ, ಆ ಹೆಂಡತಿ ಅಲ್ದಿದ್ರೆ ಮತ್ತೊಬ್ಳು ಇದ್ದಾಳೆ.
ಇಲ್ಲ.
ಊರ್ ಮೇಲೆ ತಿರುಗಾಟ ಆಯ್ತು ಅಂತ
ಅಯ್ಯೋ, ಊರ್ ಮೇಲೆ ಇದ್ರು ನಾ ನಿಮ್ಮನೆ ಬರುದು ಅಂತ ತಪ್ಪಿಸ್ತೇನೆ.
ಇದ್ದ ಇಲ್ಲ. ಹೆಂಡತಿರಿಗಿಂತ ಅತೀವವಾದಂತ ಸಲುಗೆ ಪ್ರೀತಿ ಯಾರ ಮೇಲೆ?
ನನ್ನ ಸ್ವಾಮಿ.
ಅಲ್ವಾ?
ಹೌದು
ಒಂದು ಹೆಂಡತಿ ಇದ್ದಾರೆ, ಮಾತನಾಡಿಸ್ಬೇಕು, ಯೋಗಕ್ಷೇಮ ವಿಚಾರಿಸಬೇಕು ಅಂತ.
ಹೌದು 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 ಹೌದು.
ಸುಮ್ಮನೆ ಈಗ ಬಂದ್ಕೊಂಡು ಹೊಗಳುವುದಲ್ಲ, ಹೊಗಳಿದಲ್ಲಿಗೆ ಉಬ್ಬುವುದಕ್ಕೆ ಉಳಿದವರ ಹಾಗೆ ನಾನು ತಿಳಿಸಬೇಡಿ. ನಾನು ಸತ್ಯಭಾಮೆ, ಸತ್ರಾಜಿತನ ಮಗಳು.
ಮತ್ ನೀವು ಉಬ್ಲಿಕ್ಕೆ ಸ್ಥಳ ಇಲ್ಲ ಅಂದ್ರೆ ಅಷ್ಟು ಚಂದ, ಅಷ್ಟು ಬೆಳೆದಿದೆ.
ಅಂದ್ರೆ ನೀವು ಹೇಳಿದ್ದಕ್ಕೆ ಉಬ್ಬುವುದಲ್ಲ ಅಂತ.
ಹಾ ಹಾಗೆ.
ಈಗ ಹೆಂಡತಿ ಹೆಂಡತಿ ಅಂತ ಹೇಳ್ತೀರಲ್ಲ, ಹೆಂಡತಿಗೆ ಪ್ರೀತಿಯಿಂದ ಇಲ್ಲಿವರೆಗೆ ಕೊಟ್ಟದ್ದು ಏನು?
ಹೌದು. ಹಾ,
ಏನು ಕೊಟ್ಟಿದ್ದೀರಾ ಹೆಂಡತಿಗೆ ಪ್ರೀತಿಯಿಂದ?
ಒಂದು ಎರಡು ಕೊಟ್ಟ ಪ್ರಕರಣ ಹೇಳುವುದಾದ್ರೂ ಒಂದೇ ಹೇಳ.
ಏನು?
ತರುಣಿಗೆ ನಿನಗಾಗಿ ಸುರಪನ ಸೋಲಿಸ, ತರುಣಿಗೆ ನಿನಗಾಗಿ ಸುರಪನ ಸೋಲಿಸೆ ವರಪಾರಿಜಾತವನು,
ನಿನಗಾಗಿ
ವರಪಾರಿಜಾತವನು. ವರದಿಂದ ತಂದೆಯಲ್ಲವೇ ನೋಡು, ವರದಿಂದ ತಂದೆಯಲ್ಲವೇ ನೋಡು, ಸ್ಮರಣೆನ್ನ ಬಾಧಿಪನೋ,
ನೀರಾಕಿ ವಾದಿಗ
ಸ್ಮರಣೆನ್ನ ಬಾಧಿಪನೋ. ಬರದಿಂದ ತಂದೆಯಲ್ಲಿಲ್ಲವೇ ನೋಡು, ಸ್ಮರಣೆನ್ನ ಬಾಧಿಪನು, ತಪ್ಪನು ಬಾಧಿಪನು ನೋಡು, ಸ್ಮರಣೆನ್ನ ಬಾಧಿಪನು.
ಮಾಡಲ್.
ಆ.
ಬೇರೆ ಯಾವ ಪ್ರಕರಣ ಬೇಡ. ಇನ್ನೊಂದು ಸಂದರ್ಭದಲ್ಲಿ ನೆನಪು ಮಾಡಿಕೊ.
ಏನು?
ದೇವಲೋಕಕ್ಕೆ ನಾನು ಹೊರಟು ನಿಂತಿರುವಂತ ಸಂದರ್ಭ, ನರಕಾಸುರ ವಧೆ ಬರ್ತೇನೆ ಅಂತ ನೀನು ಹಠ ಹಿಡಿದವಳಲ್ವಾ?
ಹಾ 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 ಹೌದು.
ನಿನ್ನನ್ನು ಕರೆದುಕೊಂಡು ಹೋದೆ.
ಹಾ
ನರಕಾಸುರನನ್ನು ಕೊಂದ ಬಳಿಕ ಸುವಸ್ತುಗಳೊಂದಿಗೆ ದೇವಲೋಕವನ್ನು ಸೇರಿದ ಬಳಿಕ ದೇವೇಂದ್ರನಿಂದ ಸನ್ಮಾನ ಆದ ಮೇಲೆ ನಂದನವನಕ್ಕೆ ಹೋಗ್ಬೇಕು ಅಂತ ಹೇಳಿಲ್ವ ನೀನು?
ಹ್ಮ್ ಹಾ ಹೌದು.
ನಿನ್ನ ಹಠದ ಪ್ರಕಾರವಾಗಿ ನಂದನವನವನ್ನು ಪ್ರವೇಶ ಮಾಡಿದೆ.
ಹಾ
ಅಲ್ಲಿ ತಿರುಗಾಡ್ತಾ ತಿರುಗಾಡ್ತಾ ಇರುವ ಸಂದರ್ಭ ನಿನ್ನ ಕಣ್ಣಲ್ಲೊಂದು ಹೂವು,
ಹ್ಮ್ ಕಣ್ಣಲ್ಲಿ ಹೂವ? ಏನು ಹೂಗಣ್ಣಿನವಳ ನಾನು?
ದೃಷ್ಟಿಗೆ ಒಂದು ಹೂವು, ಖಂಡಿತ.
ಹಾ, ಒಂದು ಗಿಡ. ಹ್ಮ್ ಹ್ಮ್ ಹಾ ಹಾ
ಅದು ಯಾವುದು? ಸುರಪಾರಿಜಾತ ಬೇಕು ಅಂತ ಹಠ ಹಿಡಿದೆ. ಹೇಳಿದ ಮರುಗಳಿಗೆ ಬರೀ ಹೂವೇನು, ಗಿಡ ಸಮೇತವಾಗಿ ತಂದು ನಿನ್ನ ಮನೆಯ ಅಂಗಳದ ತುದಿಯಲ್ಲಿ ನಡೆಸಲಿಲ್ವಾ?
ಹ್ಮ್ ಹ್ಮ್
ನಾನು ತಂದುಕೊಳ್ಳಿಲ್ವಾ?
ಸುಮ್ಮನಿರಿ. ಹೂ ಹಾಕ್ತಾರೆ ಅಂತೇಳಿ ಏನೆಲ್ಲ ಹೇಳುದಲ್ಲ.
ಯಾಕೆ
ಏನು ಪ್ರಸಂಗವೇ ಬದಲು ಮಾಡ್ತೀರಾ ನೀವು?
ಹೂ ತಂದ್ಕೊಂಬ, ಗಿಡ ತಂದ್ಕೊಳ್ಳಿಲ್ವಳು?
ಈ ಪ್ರಸಂಗವೇ ಮುಗಿಲಿಲ್ಲ, ಈಗ ಪಾರಿಜಾತ ಪ್ರಸಂಗ ಕೈ ಹಾಕ್ಲಿಕ್ಕೆ ಹೋದ್ರೆ ನೀವೇ.
ನೀವೊಂದು ಟೊಂಗೆ ಬೇಕು ಅಂದ್ಯಪ್ಪ, ನಾ ಗಿಡವೇ ತಗೊಂಡು ಹೋಗು ಅಂತ.
ಸುಮ್ಮನಿರಿ ನೀವು.
ಹಾ,
ಪಾರಿಜಾತ ವೃಕ್ಷವನ್ನು ನೋಡಿ ನಾನು ಬಯಸಿದಾಗ ನೀವೇನು ಹೇಳಿದ್ದು?
ಏನ್ ಹೇಳಿದೆ?
ಬೇಡ ಸತ್ಯಭಾಮ, ನಾವು ಕೊಂಡು ಹೋದ್ರೆ ಉಂಡು ಹೋದ ಕೊಂಡು ಹೋದ ಅಂತ ಅಪವಾದ ಬರ್ತದೆ, ಇದು ದೇವಲೋಕಕ್ಕೆ ಸೀಮಿತವಾದದ್ದು, ಬೇಡ ಅಂತ ಹೇಳಿದ್ರಿ.
ಪ್ರಥಮವಾಗಿ ಹಾಗೆ ಹೇಳ್ಬೇಕು.
ನೀವು ಬೇಡ ಅಂತ ಹೇಳಿ ನಾನು ಮತ್ತೆ ಯುದ್ಧ ಮಾಡಿದ್ದು ದೇವೇಂದ್ರನಲ್ಲಿ.
ಹಾ, ಹೌದೌದು,
ಹೌದು, ನಾನು ನನಗೆ ಬೇಕು ಅಂತ ಹೇಳಿ ನಾನು ಆ ಗಿಡದ ಬುಡಕ್ಕೆ ಕೈ ಹಾಕಿದಾಗ ದೇವೇಂದ್ರ ಬಂದು ಪ್ರಶ್ನಿಸಿದಾಗ ಯುದ್ಧ ಮಾಡಿ ಅಂತ ಹೇಳಿದ್ರೆ ನಿಮಗಾಗ್ಲಿಲ್ಲ.
ಹೌದು.
ಆಗ ನಿಮ್ಮ ಕೈಯಲ್ಲಿರುವಂತಹ ಆಯುಧವನ್ನು ಹಿಡಿದು ನಾನು ದೇವೇಶನೊಡನೆ ಯುದ್ಧ ಮಾಡಿದೆ.
ಅಂದ್ರೆ ಸಾಂಗಧನಸ್ಸು ಹಿಡಿದು ನೀನು ಹೋರಾಟಕ್ಕಿಳಿದೆ.
ಹೌದೌದು, ಯುದ್ಧ ಮಾಡಿದ್ದು.
ಆದ್ರೆ ಬಂದು
ಯುದ್ಧದಲ್ಲಿ ಸೋತಾಗ ಅಡ್ಡಿಲ್ಲ ಅಂತ ಒಪ್ಪಿದವ.
ನಿನಗೆ ಗೊತ್ತಿಲ್ಲ ಪ್ರಕರಣ.
ಏನು?
ನೀನು ಯುದ್ಧ ಮಾಡ್ತಾ ಇದ್ದೆ ಹೌದು, ನಾನು ಯುದ್ಧ ಮಾಡ್ಲಿಲ್ಲ.
ಹ್ಮ್, ಹೌದು.
ನಿನ್ನ ಹಿಂಗಡೆ ಎಲ್ಲ ನಾನು ನಿಂತ್ಕೊಂಡಿದ್ನಾ, ದೇವೇಂದ್ರನಿಗೆ ಸೂಚನೆ ಕೊಡ್ತಾ ಇದ್ದೆ.
ಹಾ,
ಸುಮ್ಮನೆ ಪಾಪ ಕೇಳ್ತಾ ಇದ್ದಾನೆ ಹೋರಾಟ ಎಲ್ಲ ಯಾಕೆ? ಅವನು ಪಾಪ ಹಲಾಯುಧ ಅವನು ಎತ್ತಿ ವಜ್ರಾಯುಧ ಎತ್ತಿದವ ಅಲ್ಲೇ ತೆಗೆದು ಬದಿಗಿಟ್ಟ.
ಹೌದಾ?
ತಪ್ಪಾಯ್ತು ಅಂದೆ.
ಯಾರು ಹೇಳಿದ್ದು?
ನಾನು ಹೇಳುದು
ಹಿಂದೆ ಸೂಚನೆ ಕೊಡುವಂಥದ್ದು ಏನುಂಟಪ್ಪ?
ಅಂದ್ರೆ ಮುಂದೆ ಕೊಟ್ಟರೆ ನಿನಗೆ ಬೇಸರ ಆಗ್ತದೆ ಅಂತ
ನನಗೆ ಹಿಂದೆ ಸೂಚನೆ ಕೊಡುವುದೇ ಭಯ ಆಗುದು.
ಅಲ್ಲ.
ಮುಂದಿನಿಂದ ಸೂಚನೆ ಕೊಟ್ಟರೆ ನಂಬಬಹುದು, ಹಿಂದಿನಿಂದ ಭಯ ಆಗ್ತದೆ.
ನಿನಗೆ ಸೂಚನೆ ಕೊಟ್ಟದ್ದಲ್ಲ, ದೇವೇಂದ್ರನ್ ಕೊಟ್ಟದ್ದು.
ಅದು ಅಗತ್ಯ ಉಂಟ? ಯುದ್ಧ ಮಾಡ್ಬೋದಿತ್ತಲ್ಲ ನೀವು.
ಅಂದ್ರೆ ನೀವೊಂದು ಉತ್ಸಾಹದಲ್ಲಿದ್ದು ನೀನು ಹಾರು ಎತ್ತಿ ಹಣೆ ಮೇಲೆ ಹೊಡಿ.
ಸುಮ್ಮನೆ ನೀವು ಕೆಳಗೆ ಬಿದ್ದರು ಮೀಸೆ ಮಣ್ಣಾಗ್ಲಿಲ್ಲ ಅಂತ ಹೇಳುವ ಜಾಯಮಾನ ನಿಮ್ಮದು.
ಅಯ್ಯೋ ಹಾಗಲ್ಲ,
ಯುದ್ಧ ಮಾಡ್ಲಿಕ್ಕಾಗದೆ ಹೋಗಿ ನಾನು ಯುದ್ಧ ಮಾಡಿದ್ದೇನೆ, ಸೋತಂತ ದೇವೇಂದ್ರ ಆಗಲಿ ಅಮ್ಮ ಕೊಂಡೋಗಿ ಅಂತ ಹೇಳಿದ.
ಆಯ್ತು.
ಅಲ್ಲಿ ನನಗೆ ಮೋಸ ಆದದ್ದು, ನನಗೆ ಮೋಸ ಆಯ್ತಲ್ಲಿ.
ಎಲ್ಲಿ?
ಪಾರಿಜಾತ ವೃಕ್ಷವನ್ನು ಭೂಮಿಗಿಳಿಸುವಾಗ ನಿಮ್ಮಲ್ಲಿ ನಾನು ಕೇಳಿದೆ, ಸ್ವಾಮಿ ಪಾರಿಜಾತ ಗಿಡವನ್ನು ನಾನು ಎಲ್ಲಿ ನಡುವುದು ಅಂತ.
ಹಾ ಹೌದು, ನಾನು ಜೋರು ಗಾಳಿ ಆಮೇಲೆ ಸ್ವಲ್ಪ ಬೆಳಕು ಬರುವಲ್ಲೇ ನೆಡು ಅಂದೆ.
ಆಗ ಏನ್ ಹೇಳಿದ್ದು?
ಹಾ
ಸತ್ಯಭಾಮ ಅಂಗಳದ ಮಧ್ಯೆ ನಡಬೇಡ, ಹೋಗ್ಲಿಕ್ಕೆ ಬರ್ಲಿಕ್ಕೆ ಸಮಸ್ಯೆ ಆಗ್ತದೆ, ಅಂಗಳದ ಮೂಲೆಯಲ್ಲಿ ನಡು ಅಂತ ಹೇಳಿದ್ದು.
ಹೌದು. ಮತ್ ನೀ ಇಷ್ಟಿಷ್ಟು ಒಳ್ಳೊಳ್ಳೆ ಸೀರೆ ಉಟ್ಕೊಂಡು ದಸ ಬಸ ತಿರುಗಾಡ್ಲಿಕ್ಕೆ ಕಷ್ಟ ಆಗುದಿಲ್ಲ.
ಸುಮ್ಮನೆ ನೀವು. ಅಲ್ಲಿ ನನಗೆ ಮೋಸ ಆದದ್ದು.
ಎಲ್ಲಿ
ಅಂಗಳದ ಮೂಲೆಯಲ್ಲಿ ನಾನು ಗಿಡ ನಟ್ಟಿದ್ದೆ, ನಮ್ಮವರು ಹೇಳಿದ್ದಾರೆ ಎನ್ನುವ ಕಾರಣಕ್ಕಾಗಿ. ಆ ಗಿಡಕ್ಕೆ ಎಷ್ಟು ನೀರು ಹಾಕಿದ್ದೇನೆ, ಎಷ್ಟು ಗೊಬ್ಬರ ಹಾಕಿದ್ದೇನೆ.
ನಿಜವಾಗಿ ನೀವು ಗೊಬ್ಬರ ಹಾಕಿದಷ್ಟೆಲ್ಲ ಯಾರು ಹಾಕ್ಲಿಲ್ಲ, ಸುಮ್ಮನೆ ಏನಾರು
ನಾನು ಗೊಬ್ಬರ ಹಾಕಿದಾಗ ನೀವು ನೀರು ಹಾಕ್ಲಿಕ್ಕೆ ಬರ್ತಿರ್ಲಿಲ್ವ ಅಲ್ಲಿ?
ನೀ ಗೊಬ್ಬರ ಹಾಕುಮಲ್ಲಿ ನೀರು ಹಾಕುದೇ
ಆಗ ಅಲ್ಲಿ ಮೋಸ ಆದದ್ದು ಅಂತ.
ಅಂದ್ರೆ ಗೊಬ್ಬರ ಹಾಕುವಲ್ಲೇ ಮೋಸ ಆಯ್ತಾ?
ಹಾಗಲ್ಲ, ಗಿಡ ಬೆಳೆದು ಬೆಳೆದು ದೊಡ್ಡ ವೃಕ್ಷ ಆಯ್ತು, ಹೂವಾಯ್ತು.
ಹೌದೇ?
ಆದ್ರೆ ಏನಾಯ್ತಲ್ಲಿ?
ಏನು
ಈ ನಮ್ಮ ಮನೆ ಅಂಗಳದಲ್ಲಿದ್ದಂತ ಪಾರಿಜಾತ ಗಿಡ ಬಾಗಿ ರುಕ್ಮಿಣಿಯ ಮನೆ ಅಂಗಳಕ್ಕೆ ಹೋಗಿದೆ. ಇಲ್ಲಿ ನಾನು ನೀರು ಹಾಕುದು, ಅಲ್ಲಿ ಅವಳು ಹೂ ಕೊಯ್ಯುದು. ಇದು ಮೋಸ ಮಾಡಲಿಲ್ಲ ನೀವು ಪರೋಕ್ಷವಾಗಿ ನೀವು ನನಗೆ.
ಅದು ಆ ಬದಿ ಬಗ್ಗೋಯ್ತಾ?
ಹೌದು, ಇದ್ರಲ್ಲಿ
ನಾನು ಜೋರ್ ಗಾಳಿ ಬೀಸ್ತಾ ಉಂಟು, ಈ ಕಡೆ ಬಗ್ತದೆ ಮಾಡಿದೆ, ಬಲಕ್ಕೆ ಹೋಗ್ತದೆ.
ಅಲ್ಲ, ನೀವು ಯಾವ ಕಡೆ ಬಗ್ಗಿಸ್ತೀರಿ ಅಂತ ಗೊತ್ತಾಗುದಿಲ್ಲ. ಈಗ ಇದರ ಅರ್ಥ ಏನು?
ಏನು
ನಮ್ಮ ಮನೆಯ ಅಂಗಳದಲ್ಲಿರುವಂತಹ ಪಾರಿಜಾತ ಬಾಗಿ ಹೇಗೆ ರುಕ್ಮಿಣಿಯ ಮನೆಗೆ ಹೋಗಿದೆಯೋ, ನನ್ನ ಮೇಲಿರುವಂತ ಪ್ರೀತಿಯು ಬಾಗಿ ರುಕ್ಮಿಣಿಯ ಮನೆಗೆ ಹೋಗಿದೆ ಅಂತ. ನಮ್ಮ ಮನೆಗೆ ಬರಬೇಡಿ, ಹೋಗಿ ನೀವು.
ಸುಮ್ಮನೆ ಹಾಗಲ್ಲ ನಾನು ಹೇಳಿದ್ದು. ಈಗ ಅವಳಿಗೆ ಬಿದ್ದ ಹೂ ಶ್ರೇಷ್ಠ, ನಿನಗೆ ಬಿದ್ದ ಹೂ ಶ್ರೇಷ್ಠ ಅಲ್ಲ, ನಿನಗೆ ಮರದಲ್ಲಿ ಇದ್ದ ಹೂ ಶ್ರೇಷ್ಠ. ಬೇಕಿದ್ರೆ ಒಂದು ಎರಡು ಕೊಯ್ದು ಕೊಡ್ತೇನೆ. ಮತ್ತೆ ಸಮಸ್ಯೆ ಏನಾಗಿದೆ ಗೊತ್ತಾ?
ಈಗ ಯಾಕೆ ಬಂದದ್ದು ಈ ಕಡೆಗೆ? ಏನು
ಆ ಸ್ಮರಣ ಉಪಟಳ, ನಿಂತಲ್ಲಿ ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ, ಕುಳಿತಲ್ಲಿ ಕುಳಿತುಕೊಳ್ಳಿಕ್ಕೆ ಆಗುದಿಲ್ಲ.
ಅಂದ್ರೆ? ಹಾ,
ಆ ಸ್ಮರಣ ಬಾಧೆಗೆ ತುತ್ತಾಗಿದ್ದೇನೆ. ಮನಸ್ಸಿನ ಬೇಸರವನ್ನು ನೀಗಿಸಿಕೊಳ್ಳುವುದಕ್ಕಾಗಿ ಬಂದವ ಆಟ ಮಾಡಬೇಕು.
ತಂದೆ ಎನ್ನುವ ಭಯವಿಲ್ಲದೆ ಸೋಲು, ಆ ತಂದೆ ಎನ್ನುವ ಭಯವಿಲ್ಲದೆ ಸೋಲು, ಸಂಧಿಸಿದದೆ ಶರವ, ಸಂಧಿಸಿದದೆ ಶರವ. ಕಂದರ್ಪನಾಗೆ ಉದಿಸಿದ ಕಾರಣ,
ಆ ಸೋಲುವು
ಕಂದರ್ಪ ಆಕೆಯೊಳು ನಿಂತಿದ ಕಾರಣ ಚಂದವಾಗಿದೆ ಬುದ್ಧಿಯು, ಬಲು ಚಂದವಾಗಿದೆ ಬುದ್ಧಿಯು.
ಆಕೆ ಮಂದವಾಗಿದೆ ಬುದ್ಧಿ.
ಕಂದರ್ಪನಾಕೆಯೊಳು ನಿಂತಿದ್ದ ಕಾರಣ ಚಂದವಾಗಿದೆ ಬುದ್ಧಿಯೋ, ಚಂದವಾಗಿದೆ ಬುದ್ಧಿಯೋ.
ಈಗ ಏನು ಮನ್ಮಥ ಬಾಣ ಪ್ರಯೋಗಿಸ್ತಾ ಇದ್ದಾನೆ.
ಅಯ್ಯಪ್ಪ,
ಮನ್ಮಥ ನಿಮಗೆ ಏನಾಗ್ಬೇಕು?
ಅವನ ಮಗ ಅಲ್ವನೇ?
ಅವ ನಿಮಗೆ ಮಗ, ಅವನಿಗೆ ನೀವು ಅಪ್ಪ. ಅವನಿಗೆ ಅಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಭಯ ಉಂಟ?
ಇಲ್ಲ,
ತಂದೆ ಎನ್ನುವ ಭಯವಿಲ್ಲದೆ ಸೂನು ಆ ಮನ್ಮಥ ನಿಮಗೆ ಬಾಣ ಪ್ರಯೋಗಿಸ್ತಾರೆ ಅಂತಾದ್ರೆ ಎಷ್ಟು ಸೊಕ್ಕಿರ್ಬೇಕು.
ಹೌದು, ಸೊಕ್ಕಿಲ್ಲ.
ಅಪ್ಪಯ್ಯನಿಗೆ ಬಾಣ ಪ್ರಯೋಗಿಸುವಷ್ಟು ದೊಡ್ಡವನಾದ ನಾವು.
ಇಲ್ಲ, ಅವನನ್ನ ಮೊದಲೇ ಹೇಳಿದ್ದೇನೆ, ಕಾರ್ಯ ವಹಿಸಿಕೊಳ್ಳುವಾಗ ಯಾವ ಬಾಂಧವ್ಯಕ್ಕೂ ಒಳಗಾಗಬೇಡ, ನಿನ್ನ ಕಾರ್ಯ ನೀನು ಎಷ್ಟೊತ್ತಿಗೆ ಬೇಕಿದ್ರು ಮಾಡ್ಬೋದು ಅಂತ.
ಹೌದಾ?
ನೋಡು, ಅದಕ್ಕಾಗಿ ಅವನು ತಾನು ಪ್ರಾಮಾಣಿಕ ಅಂತ ತಿಳಿಸುವುದಕ್ಕೆ ಒಂದು ಅಪ್ಪನಿಗೆ ಬಾಣ ಬಿಟ್ಟ.
ಹಾಗಲ್ಲ, ಅವ ಯಾಕೆ ಹಾಗೆ ಮಾಡಿದ?
ಯಾಕೆ?
ಅವ ಯಾರಿಗೆ ಹುಟ್ಟಿದ್ದು? ಯಾರ ಹೊಟ್ಟೆಯಲ್ಲಿ ಹುಟ್ಟಿದ್ದು? ರುಕ್ಮಿಣಿ ಹೊಟ್ಟೆಯಲ್ಲಿ ಹುಟ್ಟಿದ್ದು. ರುಕ್ಮಿಣಿ ಹೊಟ್ಟೆಯಲ್ಲಿ ಹುಟ್ಟಿದಂತ ಮನ್ಮಥ ಹೀಗೆ ಮಾಡಿದ ಮತ್ತೆ ಏನ್ ಮಾಡ್ತಾನೆ? ಅವನಿಗೆ ಬುದ್ಧಿ ಬರ್ಬೇಕಲ್ಲ.
ಮಾಡಿದ.
ಬುದ್ಧಿ ಬರ್ಬೇಕು ಅಂತಂದ್ರೆ ತಾಯಿಯಾದವಳು ಬುದ್ಧಿ ಕಲಿಸ್ಬೇಕಲ್ಲ.
ಹೌದು,
ಅದೇ ನನ್ನ ಹೊಟ್ಟೆಯಲ್ಲಿ ಹುಟ್ಟಬೇಕಿತ್ತವ.
ಬಾಣವೇ ಬಿಡುವುದಿಲ್ಲ ಆಗಿತ್ತನ.
ಹಾಗಲ್ಲ, ಅಪ್ಪ ಅಂತ ಹೇಳಿ ನಮಸ್ಕಾರ ಮಾಡ್ತಾ ಇದ್ದೆ, ಗೌರವ ಸೂಚಿಸ್ತಾ ಇದ್ದೆ. ಹಾಗಾಗಿ ಮನ್ಮಥ ಬಿಟ್ಟಂತ ಬಾಣದ ಪರಿಶಮನಕ್ಕಾಗಿ ಆ ವೇದನೆಯನ್ನು ಸಹಿಸಿಕೊಳ್ಳುವುದಕ್ಕಾಗುದಿಲ್ಲ ಅಂತ ಹೇಳ್ತೀರಲ್ಲ, ಅದು ನನ್ನಲ್ಲಿ ಬಂದು ಹೇಳುವುದಲ್ಲ, ಹೋಗಿ ರುಕ್ಮಿಣಿಯಲ್ಲಿ ಹೇಳಿ.
ಹಾ, ಹೌದು. ಹಾ,
ನನ್ನಲ್ಲಿ ಯಾಕೆ ಬಂದ್ರಿ?
ಅವ ದೊಡ್ಡನಿದ್ದಲ್ಲೇ ಹೋಗುವಂತ ಬಾಣ ಬಿಟ್ಟ.
ನೀವು ಅಲ್ಲಿಗೆ ಹೋಗ್ಬೇಕು.
ಅಲ್ಲ, ಎಲ್ಲಿಗೆ?
ಹೋಗ್ತೀರಾ ಇಲ್ವ ನೀವು?
ಹಾ, ಅಲ್ಲ ಬಾ,
ಹೋಗ್ತೀರಾ ಇಲ್ವಾ? ಸತ್ಯಭಾಮೆಯ ಮನೆಯ ಬಾಗಿಲು ಶಾಶ್ವತವಾಗಿ ಮುಚ್ಚಿತ್ತು.
ಅಲ್ಲ
ಹೋಗಿ ಹೋಗಿ ಹೋಗಿ. ಇನ್ನೆಲ್ಲ ಬನ್ನಿ, ಮಾತಾಡಬೇಡಿ ನೀವು.
ಬಾಣೆ
ಜನಪ ಕೇಳ ತರುಣಿ ಧಿಕ್ಕರಿಸಲ್ಕಿಂತು, ಆ ತರುಣಿ ಧಿಕ್ಕರಿಸಲ್ಕಿಂತು ವನಜನಾಭನು ಪೇದ ಅಂತರಂಗದೊಳಾಗ, ವನಜನಾಭನು ಪೇದ ಅಂತರಂಗದೊಳಗ ತನಗೆ ಸರಿಯಾದ ಚಲುವೆಯರು ಇಲ್ಲೆಂಬ ಅಹಂಕಾರದೊಳಗಿಗಳು,
ತಾನೇ
ತನಗೆ ಸರಿಯಾದ ಚಲುವೆಯರು ಇಲ್ಲೆಂಬ ಅಹಂಕಾರದ ಇಗಳಿವಳು ಘನಮದಾಂಧತೆಯಿಂದ ಇಗನತ್ತ ಕಲದರವು.
ಘನಮದಾಂಧತೆಯಿಂದ ಇಗನತ್ತ ಹಲಧರೋ ವೈರದೇಯವು ಗರ್ವ ಬಂದಿರುವುದು, ವೈರದೇಯನು ಗರ್ವ ಬಂದಿರುವುದು, ಬಾಪು ಬಾಪೆನುತ, ಬಾಪು ಬಾಪೆನುತ ಏಕಾಂತ ಮಂದಿರ ಕೈದು ಆಲೋಚಿಸುತ್ತಲಿದ್ದ ಮನದೊಳೊಂದು. ಆ ಆ ಆ ಆ
ಅಹಂಕಾರ ಎನ್ನುವುದು ಇಡೀ ದ್ವಾರಕೆಯನ್ನು ಆವರಿಸಿದೆ. ಏನು ಮಾಡಲಿ ಎನ್ನುವ ಹಾಗೆ ದಿಕ್ಕೇ ತೋರ್ತಾ ಇಲ್ಲ. ಏಕಾಂತವನ್ನು ಸೇರಿದ್ದೇನೆ. ಸಮರ್ಪಕವಾದಂತಹ ಕಾಲವನ್ನು ಏನಾಗ್ತಾ ಹೋಯ್ತು. ತಿಳಿಬೇಕು. ಆಲೋಚನೆ ಮಾಡಿದ ದಾರಿ ಒಂದು ಹೌದು.
ಏನು?
ನನ್ನ ಹೆಂಡತಿ ಏಕಾಏಕಿಯಾಗಿ ಸಿಟ್ಟಿನಿಂದ ವ್ಯವಹರಿಸ್ತಾಳೆ ಅಂತಾದ್ರೆ ಏನು ಅನ್ನೋದು ನನಗೂ ಅರ್ಥ ಆಯ್ತು. ಅವಳಿಗೆ ರೂಪ ಮಾತ್ರ. ಅಲ್ಲಿಗೆ ಆಗಿದ್ದು ಮುಗೀತಾ? ನಮ್ಮ ವಾಹನ ಕರೆದು ಕೇಳಿದ್ರೆ ತಿರುಗಾಟಕ್ಕೆ ಹೋಗೋಣ ಅಂತ ಹೇಳಿದ್ರೆ ನೀನು ಕರೆದಾಗ ಬರ್ಲಿಕ್ಕೆ ನೀನು ಜನ ಅಲ್ಲ ಅಂತ ಮಾಡಿದ.
ಏನಾಯ್ತು ವಾಹನ? ಹೌದಾ?
ಅಂದ್ರೆ ಇಡೀ ದ್ವಾರಕೆಯಲ್ಲಿ ಎಲ್ಲರಿಗೂ ಒಂದ್ ಜಾತಿಯ ಅಹಂಕಾರ ಬಂದಿದೆ ಅನ್ನೋದು ಗೊತ್ತಾಯ್ತು.
ಓಹೋ.
ಒಬ್ಬನಿಗೆ ಅಧಿಕಾರದ ಮತ, ಮತ್ತೊಬ್ಬಳಿಗೆ ರೂಪದ ಮತ, ಇನ್ನೊಬ್ಬನಿಗೆ ಶಕ್ತಿಯ ಮತ. ಅಂದ್ರೆ ಮತದಿಂದ ಆವೃತವಾದಂತಹ ದ್ವಾರಕೆ. ಈ ಮತ ಎನ್ನುವುದು ನಿವಾರಣೆ ಆಗಬೇಕು. ನಾವು ಕಾಲ ಕಾಯಬೇಕು. ಅದಕ್ಕಾಗಿ ಏಕಾಂತವನ್ನು ಸೇರಿ ಆಗಿದೆ. ನೋಡೋಣ.
ಜಯ.